ಕೆಲವು ವರ್ಷಗಳ ಹಿಂದೆ ಕಾಲೇಜಿಂದ ಸಿಕ್ಕಾಪಟ್ಟೆ ಫ್ರೀ ಇದ್ವಿ ಅಂತ ಇಲ್ಲಿಗೆ ಹೋಗ್ತಾ ಇದ್ದಿದ್ದಕ್ಕೂ, ಈಗಿನ ಬ್ಯುಸಿ ಲೈಫಲ್ಲಿ ಫ್ರೀ ಮಾಡ್ಕೊಂಡು ಇಲ್ಲಿಗೆ ಹೋಗೋದಕ್ಕೂ ವ್ಯತ್ಯಾಸ ಇದೆ. ಹೇಳಿ ಕೇಳಿ ನಾವು ಓದಿದ್ದು ಇಲ್ಲೇ ಪಕ್ಕದಲ್ಲಿರೋ ಕಾಲೇಜಲ್ಲಿ. ಈ ರೋಡಲ್ಲಿ ಬಂದಾಗೆಲ್ಲ ಒಂದಿಷ್ಟು ಕಾಲೇಜ್ ನೆನಪುಗಳು ಕಣ್ಮುಂದೆ ಬರ್ತವೆ. ಅಂದಹಾಗೆ ನಾವಿವತ್ತು ಹೋಗ್ತಾ ಇರೋದು ಲಯನ್ ಸಫಾರಿಗೆ. ಎಂಟ್ರಿ ಟಿಕೆಟ್ ತಗೊಂಡು ಎಂಟ್ರಿ ಆದ್ಮೇಲೆ ನಮಗೆ ಕಂಡಿದ್ದು ಜನಸಾಗರ. ಇದೇನಪ್ಪ ಬೆಳಬೆಳಗ್ಗೆ ಹುಲಿ ಸಿಂಹದ ಹಲ್ಲುಜ್ಜಕ್ಕೇನಾರು ಬಂದಿದಾರೇನೋ ಅಂತ ಅನ್ಸಿದಂತೂ ಸುಳ್ಳಲ್ಲ. ಕಾಂಬೋ ಟಿಕೆಟ್ ಅಂದ್ರೆ ಸಫಾರಿ ಝೂ ಎರಡರದ್ದು ಸೇರಿಸಿ ಟಿಕೆಟ್ ತಗೊಂಡು ಸಫಾರಿ ವ್ಯಾನ್ಗಾಗಿ ಕಾಯ್ತಾ ಇದ್ವಿ. ಕೆಲವು ನಿಮಿಷಗಳ ನಂತರ ಸಫಾರಿ ವ್ಯಾನ್ ಹತ್ತಿದ್ಮೇಲೆ ನನ್ ಮಗನ್ ಕುತೂಹಲಕ್ಕಿಂತ ನನ್ ಕುತೂಹಲನೇ ಜಾಸ್ತಿ ಆಗಿತ್ತು. ಸಫಾರಿಲಿ ರಸ್ತೆ ಕೆಲಸ ನಡೀತಾ ಇರೋದ್ರಿಂದ ಹುಲಿ ಬೋನೊಳಗಿದೆ, ಸಿಂಹ ಮಾತ್ರ ಕಾಣತ್ತೆ ಅಂದಾಗ ಸ್ವಲ್ಪ ನಿರಾಶೆ ಆಗಿತ್ತು. ಆದ್ರೆ ಸಿಕ್ಕಾಪಟ್ಟೆ ಕಾಡೆಮ್ಮೆ, ಕಾಡ್ಕೋಣ, ನೀಲ್ಗಾಯಿ, ಜಿಂಕೆ, ಕಡ ಅದು ಇದು ಅಂತೆಲ್ಲ ನೋಡಿದ್ಮೇಲೆ ಸ್ವಲ್ಪ ಸಮಾಧಾನ ಆಯ್ತು. ಹಾಗೆ ಬೋನೊಳಗಿದ್ದ ಹುಲಿ ಕೂಡ ಮಕ ತೋರಿಸಿದಾಗ ನಿರಾಶೆ ದೂರ ಆಯ್ತು. ಇದನ್ ನೋಡಿ ಖುಷಿ ಪಟ್ಟಿದ್ದ ನನ್ ಮಗನಿಗೆ ದಿಗ್ಭ್ರಾಂತಿ ಓಡಿಸಿದ್ದು ಕಾಡಿನ ರಾಜ ಸಿಂಹ. ಹತ್ರದಲ್ಲೇ ರಸ್ತೆ ಪಕ್ಕದಲ್ಲೇ ಅಡ್ಡಡ್ಡ ಮಲಗಿದ್ ನೋಡಿ ಹೆಚ್ಚು ಕಡಿಮೆ ಅಲ್ಲಿಂದ ಗಾಡಿ ಮೂವ್ ಆಗೋವರೆಗೂ ನನ್ ಮಗ ಗಪ್ಚುಪ್. ಸಫಾರಿ ಮುಗಿಸ್ಕೊಂಡು ಝೂ ನೋಡಕ್ಕಂತ ಬಂದ್ವಿ. ಇಲ್ಲೂ ತರತರದ ಹಕ್ಕಿ, ಪ್ರಾಣಿ, ಪಕ್ಷಿನೆಲ್ಲ ನೋಡಿ ನನ್ ಮಗ ಫುಲ್ ಖುಷ್. ಅವನ ಖುಷಿ ನೋಡಿ ನಂಗೂ ನಮ್ಮಮ್ಮಂಗೂ ನನ್ನ ಹೆಂಡತಿಗೂ ಫುಲ್ ಖುಷ್. ಕೊಟ್ಟ ಕಾಸಿಗಂತೂ ಲಾಸ್ ಇಲ್ಲ ಅಂತ ಮಾತಾಡ್ಕೊಂಡಿದ್ದು ಆಯ್ತು. ಒಟ್ನಲ್ಲಿ ಹೇಳ್ಬೇಕಂದ್ರೆ ಸಾಕಷ್ಟು ಬದಲಾವಣೆಯೊಂದಿಗೆ ಶಿವಮೊಗ್ಗ ಲಯನ್ ಸಫಾರಿ ಒಳ್ಳೆ ವೀಕೆಂಡ್ ಸ್ಪಾಟ್ ಆಗಿದೆ ಅನ್ನೋದು ಸುಳ್ಳಲ್ಲ. ಹಿಂದೆ ಪ್ರಾಣಿಗಳಿಗಿಂತ ಜಾಸ್ತಿ ಕಾಲೇಜ್ ಬಂಕ್ ಮಾಡಿ ಬರ್ತಾ ಇದ್ದಂತ ಜೋಡಿಗಳು ಕಾಣಿಸ್ತಾ ಇತ್ತು. ಅವರೊಂಥರ ಹಸಿದ ಹೆಬ್ಬುಲಿಗಳಂತೆ ಮಾಡ್ತಾ ಇದ್ರು. ಈಗ ನಿಜವಾದ ಲವ್ ಬರ್ಡ್ಸ್ಗಳು ಕಾಣತ್ತೆ, ಜೊತೆಗೆ ನಿಜವಾದ ಹೆಬ್ಬುಲಿನೂ ಕಾಣತ್ತೆ. ಒಮ್ಮೆ ಬಿಡು ಮಾಡ್ಕೊಂಡು ಭೇಟಿ ಕೊಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡೋದನ್ನ ಮಾತ್ರ ಮರಿಬೇಡಿ.
ಕನ್ನಡದ ಸಿದ್ಧ ಹಾಡೋದಕ್ಕೆ ಎದ್ದ.